ಅಣ್ಣ ಹೇಳು.
ಭೀಮಣ್ಣಲ್ಲ, ನಾನು ದುಡ್ಡು ಮಾಡಿ ಬಸವ.
ಹೇಳಪ್ಪ ಅಣ್ಣ ಹೇಳು, ನಾವ್ ಏನನ್ ಮಾಡಿವೇನ್ ಹೇಳು, ಯಾವ್ದ್ ಮಾಡಿವಿ ಅಂತ ತಪ್ಪು ಮಾಡಿವಿ ಅಂತ ಹೇಳು, ಕೊಲ್ಬಿಡ್ ನಮ್ಮನ್ನ.
ಅಲ್ಲ ನೀವು
ಆಯ್ತು ಬಂದ್ಬಿಡ್ತು ಆ ಕಡೆ ಕಲಾಸ್ ಕುತ್ಕಿತ್ ಕೊಲ್ಬಿಡ್ರಿ, ಎಲ್ಲಾರು ಕರ್ಕೊಂಡ್ ಬರ್ತೀನಿ ಹುಡುಗ್ರನ್ನ ಉಪ್ಡೇನ ಎಲ್ಲ ಹೋಸ್ರನ ಕೊಲ್ಲಿ ಹೋಗ್ಬಿಡ ಆ ಕಡೆ ಜೈಲಿಗೆ.
ಅಮ್ಮ, ನಾನು ಒಂದ್ ವರ್ಷ ಅವಾಗ ಹೋಗಿ ಬಂದಿನ ಕೊಲೆ ಮಾಡಿ.
ಈಗ ಏನಾಯ್ತಪ್ಪ, ನಮ್ಮನ್ನ ಕೊಲ್ಲಿ ಬಿಡು. ಎದಕ್ಕ ಒಂದ್ಸಲ ಹೊಡ್ಕೊಂಡ್ರಲ್ಲ ಆಯ್ತು, ನೀವ್ ದೊಡ್ಡವರು ಹೊಡ್ಕೊಂಡ್ರಿ.
ಅಲ್ಲ, ನಾ ಹೊಡೆದ್ ನಿನಗ ಜಸ್ಟ್ ಹೊಡೆದಿಲ್ಲ ನಾನು, ಆಮೇಲೆ ಬಂದಿನಿ ನಾನು.
ಆ ಬಂದಿದ್ ಬಿಡಪ್ಪ, ಬಂದಿದ್ದಿ ಈಗೆಲ್ಲ ಕೊಲ್ಲೇ ಬಿಡ್ರಿ ಇವತ್ ನಾವಂತೂ.
ಎದಕ್ಕಪ್ಪ ನೀವ್ ಆರಾಮ್ ಪೇಂಟಿಂಗ್ ಕೆಲಸ ಮಾಡ್ತಿ ಮಾಡ್ಕೊಂಡ್ ತಿನ್ನಕ್ ಎಷ್ಟ್ ತಾಸಾಗಿರ ಬಂದ್ ನಿನಗ?
ಕೆಲ್ಸ ಇಲ್ಲ ಅಣ್ಣ, ಅದಕ್ಕ ನಾವ್ ಖಾಲಿವಿ. ಯಾವ್ದ
ಅಲ್ಲ, ನಿನ್ ಕೆಲ್ಸ ಇಲ್ಲ ಅಂದ್ರೆ ಯಾವ ಕೆಲ್ಸ ಹಚ್ಕೊಡಂ ಬಿಡು. ನೀನು ಅಣ್ಣನ ಬಗ್ಗೆ ಇವ್ರ ಬಗ್ಗೆ ಯಾಕ ಅಷ್ಟು ರಿಸ್ಕ್ ಅಂತ ನಾನು ಕೇಳ್ತೀನಿ.
ಅಲ್ಲ, ಅಣ್ಣನ ಬಗ್ಗೆ ಮಾವನ ಬಗ್ಗೆ ಎಲ್ಲೇನ ನಾನ್ ತಪ್ಪ ಮಾಡಿ ನಾನು ಆತ ಎದ್ರ ತಗೊಂಡನ ಎಂತದ ಏನ್ ಆತ ತಪ್ಪ ಮಾಡಿನಂತ ಇಂತಲ್ಲಿ ತಪ್ಪ ಮಾಡಿದ್ ನೋಡಪ್ಪ ಅಂತ ಹೇಳು.
ಮಾಡಿದ್ದೆ
ಮೊನ್ನೆ ಶಿವನು ಅಡ್ಡಕ್ಕ ಕಂಪ್ಲೇಂಟ್ ಕೊಟ್ ನಂದು ಬಂದ್ರು, ಮನಿಗ್ ಬಂದ್ರು.
ಅಲ್ಲ, ನಮಗ ನೂರು ಕತೆ ಹೇಳ.
ಏನಪ್ಪಾ ಬಂದ್
ಅಲ್ಲೋ ಮರೆ, ಇಲ್ಲಿ ನೋಡು, ಅಣ್ಣನ ಪರ ನಾವು ಹೆಲ್ಪ್ ಮಾಡ್ಬೇಕಪ್ಪ. ಹ
ಮಾಡಿವಲ್ಲಪ್ಪ, ಇಲ್ಲ ಅಂದ್ವೇನ್ ಹೇಳ. ಆತ ಅವತ್ ಫೋನ್ ಮಾಡಿ ಇಲ್ಲಿ ಕೇಳು, ಅವತ್ತು ಫೋನ್ ಮಾಡಿ ಕರ್ಸಿನ್ ನಾನು, ನೀನು ಹೆಂಗ್ ಸನ್ಮಾನ ಮಾಡ್ತಿ ಹೆಂಗ್ ಮರ್ಯಾದೆ ಕೊಡ್ತಲೆ ಅಂತಂದ.
ಮತ್ತೆ
ನಾನು ಫೋನ್ ಮಾಡಿ ನೀ ಬರ್ಲಿಲ್ಲ, ನಾನು ಏನ್ ಮಾಡ್ಲಿ ಹೇಳು?
ಹ್ಮ್
ಹೌಸ್ ಮಂದಿ ಬಂದವ್ರು ನಿಂದ್ರಸಕ್ ಆಗತ್ತಾ?
ಅಲ್ಲ ಅಲ್ಲ ನಾವು ನಿನ್ ಪರವಾಗಿ ಇರ್ತೀವಿ, ನೀನ್ ನಮ್ ನಮ್ ಪರವಾಗಿ ಮಾತಾಡ್ಬೇಕು. ಶಿವಗೌಡಣ್ಣ ಆಯ್ತು, ನಾಯಕ ಆಯ್ತು, ಅವ್ರ ಪರವಾಗಿ ನಾವು ಹೆಲ್ಪ್ ಮಾಡ್ಬೇಕಲ್ಲ.
ನಾ ಅಲ್ಲ ಅಲ್ಲ ನಾನ್ ಇವತ್ ಇಲ್ಲ, ಅವ್ ಹತ್ನಲ್ಲಿಗೆ ಹೋಗ್ತೀವಿ ಎಲ್ಲ, ನಾ ಫ್ಯಾಮಿಲಿ ಕರ್ಕೊಂಡ್ ಹತ್ನ ಗೌಡ್ ಮನಿಗ್ ಹೋಗ್ತೀವಿ. ನಾನ್ ಯಾರಿಗ್ ಓಟ್ ಹಾಕಿ ಅಲ್ಲ ಅಲ್ಲ ಗೋ ಗೋ ಗೌಡ್ಗ್ ಹಾಕಿವ ಓಟ್ ಯಾರಿಗ್ ಹಾಕಿವ ನೋಡವಂತಂತ ನಾನ್ ಫೋನ್.
ಅಲ್ಲ, ಗೌಡ ಏನ್ ಮಾಡಲ್ಲ ನಮ್ಗ. ಈ ಗೌಡಗ ಹಾಕಿದ್ಯಲ್ಲ, ಗೌಡಗ ಹಾಕಿದ್ದಿ ಹೇಳು.
ಹ್ಮ್
ಈ ರೈತ ಸಂಘ ಬಂದು ಏನ್ ಮಾಡ್ತದೆ ನಿನಗೆ ಹೇಳು?
ಇಲ್ಲಪ್ಪ, ಅದನ್ನ ಬ ಅದನ್ನ ಕಿತ್ತಾಕ್ ಬಿಡ್ರಿ ರೈತ ಸಂಘ, ಅದ್ ಹೆಂಗನ ಅಲ್ಲಿ ನಮಗ್ ಹೊಡೆದಾರಲ್ಲ.
ಅಲ್ಲ, ಆತ ಅದೇ ಅಂತಾನ, ರೈತ ಸಂಘ ಯಾಕೆ ಬೇಕಪ್ಪ?
ಹ್ಮ್
ಆತಗೇನ ಒಳ್ಳೇದ್ ಕೆಟ್ಟ ನಾನ್ ನೋಡ್ತೀನಿ, ಆ ಸಂಘ ಯಾಕೆ ಹೋತಾನ ಅಂತ ಕೇಳ್ತಾನ.
ಹ್ಮ್
ಅದಕ್ಕೆ ನಾವೇನ್ ಹೇಳ ಮೇಳ?
ಮತ್ ನಮ್ಗ ನಮ್ಗ ಏನನ ನಮ್ಗೊಂದು ಇದೈತೇನ್ ಹೇಳು ಊರಾಗ ಏನನ
ನಿನಗ್ ಬೆಲೆ ಅದಲ್ಲೇ ಕೊಡಿ, ಬೆಲೆ ಇಲ್ಲ ಅಂತ ಹೇಳಿದ್ನೆ ನಾನು. ನಿನಗೊಂದ್ ಸ್ಥಾನ ಐತೆ, ನೀನ್
ಹೋಯ್ತದ ಬೆಲೆ ಗಿಲೆ ಎಲ್ಲಾ ಸತ್ ಬಿಟ್ಟಿ ನಾವು ಎಲ್ಲಾರ ಪಾಲಿಗೆ ಇವತ್ ಸಚ್ಚಿ ಹೊಡೆದ್ರಲ್ಲ. ನೀವು ಕುಂದಿರ್ಸಿ ಹೇಳಿದ್ರೆ ಇಲ್ಲ ನೋಡು, ನೀವು ಕುಂದ್ರಿಸಿ ಹೇಳಿದ್ರಿಗಿನ, ನೀವು ಕುಂದ್ರಿಸಿ ಮಾತಾಡಿ ಹೇಳಿದ್ರಿಗಿನ ನಾವ್ ಅದ್ರದ ಅದ್ರ ತಂಟೆ ಕೊದ್ದಿಲ್ಲ.
ನೋಡು ಅಣ್ಣ,
ಆಯ್ತಪ್ಪ, ನೀವೇ ದೊಡ್ಡವರು, ನೀವ್ ಹೇಳ್ದಂಗೆ ಕೇಳ್ಕೊಂತ.
ಇವಾಗೇನು ಓದ್ತಾ ಏನ? ಇವಾಗ ನಮ್ಮ ಮಾತ್ ಮೀರಿ ಓದ್ತೆ ನೀನು?
ಎಲ್ಲಿಗೆ?
ಇವಾಗ ಸಂಘದಾಗ ನಮ್ಮ ಮಾತ್ ಮೀರಿ ಓದ್ತೆ?
ಸಂಘದಲ್ಲ, ಗೌಡ್ನಲ್ಲಿ ಹೋಗ್ತೀನಿ ನಾನು, ಶಿವಗೌಡ್ನಲ್ಲಿ.
ಅಲ್ಲ, ಗೌಡ ಏನ್ ಮಾಡಲ್ಲ, ನಮ್ಮ ತಾತ ಏನು ಕೇ ಮೀರಲ್ಲ. ನಾ ಎದ್ ಕೇಳು, ನಮಗ ಬೀಗಿದ್ದಿ ನಾ ಹೇಳಕತ್ತೀನಿ ಸೂಕ್ಷ್ಮಿ ಏನ, ನಮಗ ಮಾಮನೇ ನೀನು, ಬ್ಯಾರೆಲ್ಲ.
ಹ್ಮ್ ಹೊಡದ ಮೇಲೆ ಈಗ ಹೇಳಿದ್ರೆ ಹೆಂಗಪ್ಪ?
ಏ ಅಳ್ದವ್ರು, ನಾನ್ ಜಸ್ಟ್ ಅವಾಗ ಬಂದಿ ನಾ ಬಗ್ಯಾಗ ಮೊದ್ಲು ಹೇಳಿ ನಾನು, ಇಲ್ಲಿ ಹೆಣ್ಣು ಕೊಡಲ್ಲ ಸೂಕ್ಷ್ಮ ಮಾಡ್ಕಿಂತನ ಅಂತ ಹೇಳಿದ್ದೆ.
ಹೌದೌದು ನಡಿ.
ಹಾ, ನೀವ್ ನೋಡಪ್ಪ ಈಗ ಏನ್ ಮಾ ನಮ್ಮ ಮಾತು ಕೇಳ್ತಾರ ಇಲ್ಲ ಅಷ್ಟೇ ಹೇಳ.
ಸಂತೆ ಕೊಡ್ರಿ ಆಗ ಅಲ್ಲಿ ಅವ್ರು ಅಲ್ಲಿ ಅಮ್ಮ ಅವನವ್ರಿಗೆ ಹೋಗಿ ಹೇಳ್ಬಿಡು, ಆ, ಬ- ಯಾ- ನಮ್ಮ ಅಣ್ಣವ್ರಿಗೂ ಹೇಳ್ಬಿಡನು, ಎಲ್ಲಾರನ್ನ ಕರೆಸಿ ಅವ್ರ ಮನೆಗೆ ಹೋಗಿ ಕುಂತ್ ಬಿಡಮ್ರಿ, ಕೊಲ್ಬಿಡ್ಲಿ ಎಲ್ಲ ವಿಶ್ವಾಸ.
ಏ ಅಮ್ಮ, ಈಗ ಹಂಗ್ ಮಾಡಿದ್ರೆ ನೀನು ನಾನೇ ಬಂದು ಕೊಲ್ತು ನೋಡಿ, ನಿಜ ಹೇಳ್ತೀನಿ.
ಹ್ಮ್. ಮತ್ ಹಿಂಗ ಏನಪ್ಪಾ ಫೋನ್ ಮಾಡಿ ಹೇಳಿದ ಮೇಲೆ ಆಯ್ತು ಒಂದ್ಸಲ ಬಿಟ್ಟು ಬಿಟ್ಟಿವಿ.
ನೀನು ಆರಾಮ್ ಇರ್ತಾರ ಇಲ್ಲ, ಇಲ್ಲಿಂದ ಆರಾಮ್ ಇರ್ತಾ ಇಲ್ಲ ಅಷ್ಟೇ ಹೇಳ್ಬಿಡು.
ಹಾ. ಆರಾಮ್ ಇರಕ್ ಮತ್ ನೀ ಬಿಡವಲ್ಲ, ಫೋನ್ ಹಚ್ಚಿ ಫೋನ್ ಹಚ್ಚಿ ಅಂತಿದ್ ನೋಡು.
ಬಿಡ್ತೀನಿ ನಾನು.
ಆ
ಅಲ್ಲ, ಇವಾಗ ಹೇಳ್ಬೇಕ ನಮ್ಮ ಮನೆದೇವ್ರಿಗಂತ ಹೇಳಕತ್ತಿ ನಾನು.
ಹ್ಮ್, ಆಯ್ತಪ್ಪ, ನಮ್ಮ ಅಣ್ಣ ತಮ್ಮರ ಮುಂದೆ ಹೇಳ್ಬಿಡು, ನಾನ್ ನಾಳೆ ಸತ್ರೆ ನೀನೇ ಕಾರಣ ಏನಪ್ಪಾ ಅಂತಾನು ಹೇಳ್ಬಿಡು.
ಹ್ಮ್ ಆಯ್ತ, ನಾನೇ ಹೇಳ್ತಾರೆ, ಯಾರಿಗ್ ಹೇಳ್ಬೇಕು?
ನಾ ಸತ್ ನಮ್ಮ ಅಣ್ಣವ್ರಿಗೆಲ್ಲ ಹೇಳ್ಬಿಡು.
ನೀನ್ ಯಾಕೆ ಸಾಯ್ತಿ? ನಿನ್ಗೇನು ತ್ರಾಸ ಆಗಿದೆ ನೀವು?
ಹೊಡೆದ್ರಲ್ಲ ಮರೆ.
ಯಾರು ಹೊಡೆದಿಲ್ಲ? ಭೀಮರಾಯ್ ಕೊಡ್ತ ಮಾತಾಡು. ಹ್ಮ್, ಇಲ್ಲಿ ಕೊಡು ಭೀಮರಾಯ್ ಮಾತಾಡು.
ಅಲ್ಲೇ ನೀನ್ ಅಂತಲ್ಲ, ಅಷ್ಟು ಸಾಯಿ ಬಲಿದವನು ನೀನೇ ಸಂಘ ಮಾಡ್ತಲೆ ಹುಚ್ಚ.
ಯಾರು?
ಏನಣ್ಣ?
ಸಾಯ ಸಾವಿಗೆ ಬೆಲೆದವನು ನೀನ್ ಯಾಕೆ ಸಂಘ ಮಾಡಿದ?
ಇಲ್ಲ, ಸಾಯಕೋ ಬ ಬದುಕಕ್ ಎಲ್ಲದಕ್ ರೆಡಿಯಾಗಿ ಸಂಘ ಮಾಡಿವಲ್ಲಪ್ಪ, ಸಾಯಿಸ್ಬಿಡ್ರ ಆಯ್ತಾ?
ಆಯ್ತು, ಈಗ ಕೇಸ್ ಮಾಡ್ತಾ? ಸರಿ, ಕೇಸ್ ಮಾಡ್ತಾ?
ಏನ
ಕೇಸ್ ಸಟ್ಟಾಗ್ರಿ ಅಣ್ಣ.
ಕೇಸ್ ಮಾಡ.
ಅದ ಕೇಸ್ ನೀ ಅಣ್ಣ ಕೇ- ಕೇಸ್ ಮಾಡ್ತು ಅಂತ ಹೇಳಿವಿ ನಾವೇನು?
ಏ ಬೇಡ, ನೀ ಕೇಸ್ ಮಾಡ. ಏ ನೀ ನೀನ್ ಕೇಸ್ ಮಾಡ.
ತಾಯಿ ಒಂದ್ ವರ್ಷ ಬಂದ,
ಏನು ಕೊಲೆ ಅಂತ ಕೇಸ್ ಮಾಡ್ತೇನ್?
ಏನಣ್ಣ?
ಒಂದ್ ವರ್ಷ ಬರ್ತದೆ ಅಣ್ಣ.
ತಡಿ, ಬೇಡ ಬೇಡ. ಇವನು ನಾ ಕೊಲೆ ಅಂತ ಕೇಸ್ ಮಾಡ್ತೇನ್? ಕೇಸ್ ಮಾಡ,
ಹಲೋ.
ಮಗನೇ.
ನಾವೇ ಕೊಲ್ಲಿವಿ. ನೀ ನಾನು ಹೇಳ, ನಿನಗ ನಾವೇ ಕೊಲ್ಲಿವಿ ಅಂತ ಹೇಳ.
ಕಲ್ಯಾಣ ಅಲ್ಲಿಗೂ ಅಂತ
ಏ ಅವನು ಎಲ್ಲ ಸತ್ತದ ಕದಮನಿಂದ ಎಲ್ಲ ಲಾಸ್ ಹಾಕಿ ಸತ್ತನ ಅವನು. ಹ್ಮ್ ಹೇಳು, ಏನ್ ಹೇಳ ಹೇಳ ಏನ?
ಏನ್ ನಮಗ್ ಯಾಕೆ ಫೋನ್ ಮಾಡ್ತಾರ ಅಣ್ಣ? ಹೊಡೆದ್ರ ಆಯ್ತು, ಗಪ್ಪಿದ್ ಬಿಡ್ರಿ, ನಾವ್ ಏನಾರ ಮಾಡ್ವಿ?
ಯಾವ ನಿನ್ ತಿಂಡಿನೇ ಹೊಡ್ಕೊಂಡಿದ್ದಿ ನೀನು ಮಂದಿಗೆ, ನಿಮ್ಮ ತುಲ್ಲ ಅಂದು ಬ್ಯಾಡ ಸುಳ ಮಕ್ಕಳೇ ಅಂದ್ ಕೇಸ್ ಹೊಡ್ಕೊಂಡಿದ್ದಿ.
ಅವ್ನ್ ಬ್ಯಾಡ.
ಅಲ್ಲ, ಮಾನ ಸುಳ ಮಕ್ಕಳ ಯಾಕಂದ್ ನೀನ್?
ಏನಣ್ಣ?
ಮಾನ ಸುಳ ಮಕ್ಕಳಿಗೆ ಅರ್ಥ ಅಂತ ಅಂದೆ ಅಂತ
ಯಾರಂದ್ರಪ್ಪ? ಯಾಕೆ ಸುಮ್ ಸುಮ್ನೆ ಆರೋಪ ಹೊರಿಸ್ತೀರಿ?
ನೀನ್ ಅಂದಿ, ನೀನ್.